ನಮ್ಮ ಟೀಮ್ನಲ್ಲಿ ಇದ್ದವರು ಇಬ್ಬರು ಹಿಂದಿ ಮಾತಾಡ್ತಾ ಇದ್ರು, ಇಬ್ಬರು ನಾನು ಮತ್ತು ಇನ್ನೊಬ್ಬರು ಇಂಗ್ಲೀಷ್ ಮಾತಾಡ್ತಾ ಇದ್ರು. ಕೊನೆಗೆ ನಾನು ತುಳುವಿನಲ್ಲಿ ಕೇಳಿದೆ, ಎಂಚೈತೆ ಜನಮತ ಬಾಲ ಬರ್ಪು ಜಣ್ಣೆರೆ ನಿಕ್ಲೆ ಬೋರ್ಡ ರೂಮ್. ಧರ್ಮಸ್ಥಳದಲ್ಲಿ ಬಂದು ಹಾಲ್ಟ್ ಮಾಡುವಂತ ಧೈರ್ಯವನ್ನು ತೋರಿಸಲಿಕ್ಕೆ ಯಾರ ಎದೆಯಲ್ಲಿಯೂ ಧೈರ್ಯವನ್ನು ಇಲ್ಲ, ಎಲ್ಲ ಮಂಜುನಾಥ ಸೂರ್ಯ ಮಾಡಿದ್ದಾನೆ. ನಮಗೆಲ್ಲ ಸುದ್ದಿ ಇದೆ, RSS ನ ಒಳಗೆ ಒಂದು ವಿಭಾಗ ಇವರಿಗೆ ವಿರೋಧ ಇದೆ ಅಂತ. ಯಾರು ಏನು ಅಂತ ಹೆಸರು ಹೇಳುವುದಕ್ಕೆ ನಾನು ಇಷ್ಟಪಡುತ್ತೇನೆ. ಗೆದ್ದ ಎತ್ತಿನ ಬಾಲ, ಗೆದ್ರೆ ಹೌದು ನಮ್ಮ ಪಾರ್ಟಿ ಮಾಡಿದ್ದು, ನಮ್ಮ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಸೋತ್ರೆ ಸಿದ್ದರಾಮಯ್ಯನಿಗೆ ಬೇಡ ಇತ್ತು ಇದು. ಒಂದೋ ಈ ಹೋರಾಟದಲ್ಲಿ ನಾನಿನ್ನು ಬದುಕುವುದಿಲ್ಲ, ಸಾಯುವುದು ಖಂಡಿತ ಅಂತ ಹೇಳಿ ಆಗುವಾಗ ಎರಡು ಜನರನ್ನು ತೆಗೆದು, ನಾನು ಒಬ್ಬ ಸಾಯುವುದಲ್ಲ, ಎರಡು ಜನರನ್ನು ತೆಗೆದು ಸಾಯುವ ಅಂತ ಹೇಳಿ ಹೋರಾಟಕ್ಕೆ ತಯಾರಾಗ್ತದೆ. ಅಥವಾ ಈ ಹೋರಾಟದಲ್ಲಿ ಖಂಡಿತ ಗೆಲ್ತದೆ ಅಂತಾಗುವಾಗ ಕೈ ಕಾಲು ಸರಿ ಇಲ್ಲದವನು ನಾನು ಸಹ ಇದ್ದೇನೆ ಅಂತ ಬರ್ತಾರೆ. ನಮ್ಮ ಪೊಲೀಸ್ ಇಲಾಖೆಗೆ ಅದನ್ನೆಲ್ಲ ಸರಿಯಾದ ಚಾಕಚಕ್ಯತೆಯಿಂದ ಮಾಡುವ ಎಲ್ಲ ಸಾಮರ್ಥ್ಯವೂ ಉಂಟು. ರಾಜಕಾರಣಿಗಳು ಅದರ ಮಧ್ಯೆ ಮೂಗು ತೂರಿಸದೇ ಇದ್ರೆ ಆಯ್ತು. ಯಾಕೆ sowjanya ನ ತಾಯಿ ದೂರು ಕೊಟ್ಟವರನ್ನು ಕರೆಸಿ ತನಿಖೆ ಮಾಡುವುದಿಲ್ಲ? ಯಾಕೆ padmalatha ನ ಅಕ್ಕ ದೂರು ಕೊಟ್ಟವರನ್ನು ಕರೆಸಿ ತನಿಖೆ ಮಾಡುವುದಿಲ್ಲ? ಯಾಕೆ Narayana ನ ಮಕ್ಕಳು ಕೊಟ್ಟ ದೂರನ್ನು ಅವರಿಗೆ ಸಂಬಂಧಪಟ್ಟವರನ್ನು ಕರೆಸಿ ತನಿಖೆ ಮಾಡುವುದಿಲ್ಲ? ಅವರನ್ನೂ ಕರೆಸಿ ಸ್ಟೇಷನ್ಗೆ ತನಿಖೆ ಮಾಡುವಂತ ಧೈರ್ಯವನ್ನು, ಎದೆಗಾರಿಕೆಯನ್ನ ಈ SIT ತೋರಿಸಿದಾಗ ಜನರಿಗೆ ಧೈರ್ಯ ಬರ್ತದೆ. ಪೋಸ್ಕೋ ಕಾಯ್ದೆಗೆ ಜಾಮೀನು ಕೊಡ್ಲಿಕ್ಕಿಲ್ಲ, ಆದ್ರೆ ಇದು ಯಡಿಯೂರಪ್ಪ ಸ್ವಾಮಿ ಎಲ್ಲ ಮಾಡಿದ್ರೆ ಅವರಿಗೆ ಜಾಮೀನು. ಗಂಡ ಹೆಂಡತಿ ಮದುವೆ ಆದ್ರೆ, ಹೆಂಡತಿ ಗರ್ಭಿಣಿ ಆದ್ರೆ ಆ ಗರ್ಭದಿಂದ ಮಗು ಹೊರಗೆ ಬರುವಾಗ ತುಂಬ ನೋವನ್ನು ಆಕೆ ಅನುಭವಿಸ್ತಾಳೆ. ಆದರೂ ಆ ನೋವಿನಲ್ಲಿ ಒಂದು ಸಂತೋಷ ಇದೆ. ಅದೇ ರೀತಿ ಅನ್ಯಾಯಕ್ಕೆ ಎದುರಾಗಿ ಮಲಯಾಳದಲ್ಲಿ ಒಂದು ಗಾದೆ ಉಂಟು, ಪ್ರವಾಹತ್ತಿನ ಎದುರಾಯಿಟ್ಟು ನೀಂದಿ ಕಡಕ್ಕನ್ನುವನ್ ಮಿಡುಕ್ಕನಾಣ ಅಂತ. ಪ್ರವಾಹತ್ತಿಂದ ಕೂಟത്തിൽ ಏದೊರು ಕುರುಕ್ಕನು ನೀಂದಿ ಕಡಕ ಅಂದ್ರೆ ಪ್ರವಾಹದ ಜೊತೆಗೆ ಯಾವ ನಾಯಿ ನರಿಯೂ ಈಜಾಡಿ ಆಚೆ ದಾಟುತ್ತದೆ. ಪ್ರವಾಹಕ್ಕೆ ಎದುರಾಗಿ ಈಜಿ ದಾಟುವ ಇದ್ದಾನಲ್ಲ ಅವನು ಸಮರ್ಥ. ಹಾಗೆ ಈ ಸಾಮರ್ಥ್ಯವನ್ನು ತೋರಿಸುವ ಸಾಮರ್ಥ್ಯ ಎಷ್ಟೋ ಜನರಿಗೆ ಇಲ್ಲದೆ ಇರಬಹುದು. ನಾವು ಹೋರಾಟಗಾರರು ಸಹಾಯ ಸಹಕಾರ ಬೆಂಬಲ ಕೊಟ್ಟದ್ರಿಂದಾಗಿ ಅವರಿಗೆ ಈ ಸಾಮರ್ಥ್ಯ ಬಂದಿದೆ. ದಿನ ದಿನ ಹೋದಾಗ ಈ ಸಾಮರ್ಥ್ಯ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಖಂಡಿತವಾಗಿ ಇದು ಕಡಿಮೆ ಆಗುವುದಿಲ್ಲ. ಜನ ತಯಾರಾಗ್ತಾರೆ, ಕಷ್ಟ ನಷ್ಟಗಳಾದರೂ ಎದ್ದು ಬರ್ತಾರೆ. ಯಾಕೆ ಅಂತ ಹೇಳಿದರೆ, ಮೊನ್ನೆ ಮಹೇಶ್ ಶೆಟ್ಟರನ್ನು ಅರೆಸ್ಟ್ ಮಾಡಿ ಕುಂದಾಪುರ ಬ್ರಹ್ಮಾವರ ಕೋರ್ಟಿಗೆಲ್ಲ ಕೊಂಡೋದಾಗ ಯಾವ ರೀತಿ ಜನ ಯಾರು ಹೇಳದೆ ಕೇಳದೆ ರಾತ್ರಿ ಹಗಲು ಅಂತ ನೋಡದೆ ಬಂದು ಸಹಕಾರ ಮಾಡಿದರು. ಆದ್ದರಿಂದ ಹೋರಾಟಕ್ಕೆ ಜನ ಹಿಂದೆ ಬೀಳುವುದಿಲ್ಲ, ಬರ್ತಾರೆ. ಇದರಲ್ಲಿ ಒಂದು ಕಡೆ ಕಮ್ಯುನಿಸ್ಟರು ಹೋರಾಟ ಮಾಡ್ತಾರೆ ಅವರದ್ದೇ ರೀತಿಯ ವಿಧಾನದಲ್ಲಿ, ಇನ್ನೊಂದು ಕಡೆ ನ್ಯಾಯಾಧೀಶರು, ವಕೀಲರು, ಜಡ್ಜ್ಗಳು ಅವರು ಇವರು ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಮಾಡ್ತಾರೆ. ಮತ್ತೊಂದು ಕಡೆಯಲ್ಲಿ ಸಂಘ ಪರಿವಾರದವರು ಅವರ ಒಳಗಿಂದೊಳಗೆ ಬೇಗುದಿಯನ್ನು ಹೊರಗೆ ಹಾಕ್ತಾ ನಮಗೆಲ್ಲ ಸುದ್ದಿ ಇದೆ, RSSನ ಒಳಗೆ ಒಂದು ವಿಭಾಗ ಇವರಿಗೆ ವಿರೋಧ ಇದೆ ಅಂತ. ಯಾರು ಏನು ಅಂತ ಹೆಸರು ಹೇಳುವುದಕ್ಕೆ ನಾನು ಇಷ್ಟಪಡೋದಿಲ್ಲ. ಇದು ಬಹಿರಂಗಕ್ಕೆ ಚರ್ಚೆಗೆ ಬರಲಿ. ಪ್ರಜಾಪ್ರಭುತ್ವ ಅಂದರೆ ಬಹಿರಂಗವಾಗಿ ಚರ್ಚೆ ಆಗಬೇಕು. ಯಾರು ವಿರೋಧವಾಗಿ ಮಾಡ್ತಾರೆ, ಯಾರು ಎಲ್ಲಿಯವರೆಗೆ ಅಂತ ಹೇಳಿದರೆ ಕಾಂಗ್ರೆಸ್ನವರು ಇಲ್ಲಿ ಯಾರು ಮಾತಾಡೋದಿಲ್ಲ. ಸಿದ್ದರಾಮಯ್ಯ ಸರ್ಕಾರ SIT ಮಾಡಿದೆ, ಗಾಂಧಿಯ ಮಂಗನಾಗೆ ಕೂತಿದ್ದಾರೆ ಎಲ್ಲರೂ ಕಾಂಗ್ರೆಸ್. ಅಂದರೆ ಅದರ ಅರ್ಥ ಏನು? ಗೆದ್ದ ಎತ್ತಿನ ಬಾಲ. ಗೆದ್ರೆ ಹೌದು ನಮ್ಮ ಪಾರ್ಟಿ ಮಾಡಿದ್ದು, ನಮ್ಮ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಸೋತ್ರೆ ಸಿದ್ದರಾಮಯ್ಯನಿಗೆ ಬೇಡ ಇತ್ತು ಇದು. ದರೆಯಲ್ಲಿ ಕೂತ್ಕೊಂಡು ಆಚೆ ಬೇಕಾದ್ರೆ ಆಚೆ ಹಾರುವ, ಈಚೆ ಬೇಕಾದ್ರೆ ಈಚೆ ಹಾರುವ ಅಂತ. ಒಂದು ಹೋರಾಟ ಯಶಸ್ವಿ ಆಗೋದು ಎರಡೇ ಎರಡು ಸಂದರ್ಭದಲ್ಲಿ. ಒಂದೋ ಈ ಹೋರಾಟದಲ್ಲಿ ನಾನಿನ್ನು ಬದುಕುವುದಿಲ್ಲ, ಸಾಯುವುದು ಖಂಡಿತ ಅಂತೇಳಿ ಆಗುವಾಗ ಎರಡು ಜನರನ್ನು ತೆಗೆದು, ನಾನು ಒಬ್ಬ ಸಾಯುವುದಲ್ಲ, ಎರಡು ಜನರನ್ನು ತೆಗೆದು ಸಾಯುವ ಅಂತೇಳಿ ಹೋರಾಟಕ್ಕೆ ತಯಾರಾಗ್ತದೆ. ಅಥವಾ ಈ ಹೋರಾಟದಲ್ಲಿ ಖಂಡಿತ ಗೆಲ್ತದೆ ಅಂತಾಗುವಾಗ ಕೈ ಕಾಲು ಸರಿ ಇಲ್ಲದವನು ನಾನು ಸಹ ಇದ್ದೇನೆ ಅಂತ ಬರ್ತಾನೆ. ಆ ಸಂದರ್ಭವನ್ನು ನಿರ್ಮಾಣ ಮಾಡುವುದು ನಮ್ಮ ಹೋರಾಟಗಾರರ ಕರ್ತವ್ಯ. ಅವರು ಎಲ್ಲ ರೀತಿಯಲ್ಲಿ ಅವರು ನಿರ್ದೇಶನ ಕೊಟ್ಟ ಹಾಗೆ ಬೇರೆ ಬೇರೆ ಕಡೆಯಲ್ಲಿ ಇದು ಷಡ್ಯಂತ್ರ, ಇದು ಮತ್ತೊಂದು ಇನ್ನೊಂದು, ಬೇರೆ ಬೇರೆ ಜನರನ್ನು, ಕಾಂಗ್ರೆಸ್ನವರನ್ನು ಒಂದು ದಿವಸ, BJಪಿಯವರನ್ನು ಒಂದು ದಿವಸ, ದಳದವರನ್ನು ಒಂದು ದಿವಸ ತರಿಸಿ ಧರ್ಮ ಸಮಾವೇಶ ಧರ್ಮಸ್ಥಳದಲ್ಲಿ ಧರ್ಮ ಇಲ್ಲ ಇದ್ರೆ ಯಾವಾಗ ಈ ಆಟಿದಿ ಶ್ರವಣ ತಿಂಗಳಲ್ಲಿ ಧರ್ಮಸ್ಥಳದಲ್ಲಿ ಇಂಥ ಸಮಾವೇಶ ಮಣ್ಣಂಗಟ್ಟಿ ಇಷ್ಟವರೆಗೆ ಆಗಿದೆ, ಅಥವಾ ಇಂಥ ಸಮಾವೇಶ ಆಗ್ತದೆ ಅಂತ ಎಲ್ಲಿ ಆದರೂ ಬ್ಯಾನರ್ ಬೋರ್ಡು ಹಿಂದೆ ಬಿದ್ದಿತ್ತ ಒಂದು 15 ದಿವಸ, ಒಂದು ತಿಂಗಳು ಮೊದಲು. ಈಗ ಯಾಕೆ ಇದರ ಅವಶ್ಯಕತೆ ಬಂತು? ಈಗ ಇದೆ ಅವಶ್ಯಕತೆ. ಇದು ಎಲ್ಲ ಷಡ್ಯಂತ್ರವನ್ನು ರೂಪಿಸಲಿಕ್ಕೆ ಅವರಿಗೆ ವ್ಯವಸ್ಥಿತವಾಗಿ ಮಾಡುವುದಕ್ಕೆ ಬೇಕಾದಂಥ ಎಲ್ಲ ನೆಟ್ವರ್ಕ್ ಇದೆ. ಅನ್ಯಾಯಕ್ಕೆ ಒಳಗಾದವರು ಹೆಚ್ಚೆಚ್ಚು ಮುಂದೆ ಬರ್ತಾರೆ. ಇದು ಸರಿಯಾದರೆ ಬರ್ತಾರೆ, ಸರಿಯಾಗಿ ಹೋಗ್ತಾ ಇದೆ ಆದ್ರಿಂದಾಗಿಯೇ ಬರ್ತಾ ಇರುವುದು.
ಸರ್, SIT ಈಗ ಕಾರ್ಯಾಚರಣೆ ಮಾಡ್ತಾ ಇದೆ, ಯಾವಾಗ ಮುಗಿಬೋದು ಸರ್?
ಅದು ಈ ಅನ್ಯಾಯಗಳ ಆಳ ಅಗಲ ಎಷ್ಟಿದೆ ಅದನ್ನು ಹೊಂದಿಕೊಂಡಿದೆ. ನಾವೀಗ ಹೇಳಲಿಕ್ಕಾಗುವುದಿಲ್ಲ, ಅದನ್ನು ಹೇಳಲಿಕ್ಕಾಗುವುದಿಲ್ಲ, ಅದನ್ನು ಅವರೇ ಹೇಳಬೇಕು.
ಸಮಯ ತಾಗ್ಬೋದು.
ಎಲ್ಲ ಹೇಳ್ತಾ ಇದ್ದಾರೆ ಈಗ ಮಧ್ಯಂತರ ರಿಪೋರ್ಟ್ ಕೊಡಲಿ, ಮತ್ತೊಂದು ರಿಪೋರ್ಟ್ ಕೊಡಲಿ. ಮಧ್ಯಂತರ ರಿಪೋರ್ಟ್ ಕೊಡೋದ್ರಿಂದ ಏನಾಗುತ್ತೆ? ಮತ್ತೊಂದು ಇನ್ನೊಂದು ಇಂಥ ಕೇಸ್ಗಳನ್ನೆಲ್ಲ ತನಿಖೆ ಮಾಡಿ, ಈ ರೀತಿಯ ಪರಿಸ್ಥಿತಿಗಳನ್ನೆಲ್ಲ ತನಿಖೆ ಮಾಡಿದ ಅಭ್ಯಾಸ ಭಾರತದ ತನಿಖಾ ಏಜೆನ್ಸಿಗಳಿಗೆ, ಇಂಥ ಪೊಲೀಸ್ ಇಲಾಖೆಗೆ. ನನ್ನ ಸ್ನೇಹಿತರೊಬ್ಬರು ಇದ್ದರು ಪೊಲೀಸ್ ಇಲಾಖೆಯಲ್ಲಿ, ಅವರು DSP ಆಗಿ ರಿಟೈರ್ ಆದರು. ರಿಟೈರ್ ಆದಮೇಲೆ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿ ಹೋದರು, ನಿಮಗೆ ಗೊತ್ತಿರ್ಬೋದು, BJ Bhandari ಅಂತ. ಅವರು ಈ ಕ್ರೈಮ್ ಮತ್ತು ಅದನ್ನು ಪತ್ತೆ ಹಚ್ಚುವ ಇದಕ್ಕೆ ಸಂಬಂಧಪಟ್ಟ ಇದರಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ 3ನೇ ರ್ಯಾಂಕ್ ಪಡೆದವರು. ಅವರ ಇಲಾಖೆಯ ಒಳಗಿನ ಆ ಅಸಾರಾಂ ಬಾಪು ಅಂತವರನ್ನು ಹಿಡೀಲಿಲ್ವ? ಇದೆಲ್ಲ ಯಾವ ದೊಡ್ಡ ಕೆಲಸ? ಪ್ರಶ್ನೆ, ನಮ್ಮ ಪೊಲೀಸ್ ಇಲಾಖೆಗೆ ಅದನ್ನೆಲ್ಲ ಸರಿಯಾದ ಚಾಕಚಕ್ಯತೆಯಿಂದ ಮಾಡುವ ಎಲ್ಲ ಸಾಮರ್ಥ್ಯವೂ ಉಂಟು. ರಾಜಕಾರಣಿಗಳು ಅದರ ಮಧ್ಯೆ ಮೂಗು ತೂರಿಸದೇ ಇದ್ರೆ ಆಯ್ತು. ನಾನು ಹೇಳಿದೆ ಅಲ್ವ, padmalatha ಕೊಲೆ ಪ್ರಕರಣದಲ್ಲಿ ಸರಿಯಾದ ರೀತಿಯಲ್ಲಿ ನಡೀತಾ ಇರುವಂತಹ ತನಿಖೆಗೆ ದಳ ಸರ್ಕಾರ ಇರುವಾಗ ಕಾಂಗ್ರೆಸ್ಸಿನ MLAಗಳು ಲೆಟರ್ ಕೊಟ್ಟು ತನಿಖೆಯನ್ನು ಹಳ್ಳ ತಪ್ಪಿಸಿ ಸರಿಯಾಗಿ ತನಿಖೆ ಮಾಡ್ತಾ ಇದ್ದ ಅಧಿಕಾರಿಯಿಂದ ತನಿಖಾಧಿಕಾರಿಯನ್ನು ತೆಗಿಬೇಕು ಅಂತ ಹೇಳಿ ಲೆಟರ್ ಕೊಟ್ಟು, ಅದಕ್ಕೆ ಹೌದಾ ಬಸವ ಹೌದು ಅಂತ ಅವನು ಹೇಳಲಿಕ್ಕಾಯ್ತು. ಇವನು ಬೋರಿ ಬೊಟ್ಟಿಯರೆಂಡು ನಲಿಪೆರಂಡು ಅಂತ ಹೇಳಿದ ರೀತಿಯಲ್ಲಿ ಕೊಟ್ಟು ಅದನ್ನು ತೆಗೆದು ಇನ್ನೊಬ್ಬರಿಗೆ ಕೊಟ್ಟು ಅವನು ಪುಸ್ತಕ ಮಾಡಿ ಹಾಕಿದ. ಇಂಥ ಪ್ರಸಾದ ಸ್ವೀಕರಿಸುವವರು ಇಲಾಖೆಯಲ್ಲೂ ಇದ್ದಾರೆ, ಸರ್ಕಾರದಲ್ಲೂ ಇದ್ದಾರೆ.
ಈ ಜನಗಳು, ವೀಕ್ಷಕರು, ಅವರಿಗೆ ಏನು ಹೇಳ್ತೀರಾ ಸರ್?
ನೋಡಿ, ಈಗ ಜನಗಳಿಗೆ ಅರ್ಥ ಆಗಿದೆ, ಸತ್ಯ ಹೇಳುವವರು ಯಾರು, ಬಕೆಟ್ ಹಿಡಿಯುವವರು ಯಾರು, ಇದು ಜನಗಳಿಗೆ ಅರ್ಥ ಆಗಿದೆ. ಅದು ಅರ್ಥ ಆಗದೇ ಇದ್ದರೆ ಯಾವ ಟಿವಿಗೂ ಸಿಕ್ಕದೇ ಇರುವಂಥ TRP Sameer ನ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಇದಕ್ಕೆ 2 ಕೋಟಿಗೂ ಮಿಕ್ಕಿ 2 ದಿವಸದಲ್ಲಿ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಈಗಾಗಲೇ ಹಲವಾರು ಸತ್ಯಗಳನ್ನು ಬಹಿರಂಗಪಡಿಸಿದ್ದೇವೆ. ಪಡಿಸಿ ಅದನ್ನು ಜನರಿಗೆ ನಂಬಿಕೆ ಬಂದಿದೆ. ಅದರ ಮೇಲೆ ಸರ್ಕಾರ ನಾಳೆ ತನಿಖೆ ಮಾಡ್ತದ, ಅವರಿಗೆ ಶಿಕ್ಷೆ ಆಗ್ತದ, ಅದೆಲ್ಲ ಬೇರೆ. ಜನರ ಮನಸ್ಸಿನಲ್ಲಿ ಇದೊಮ್ಮೆ ಅಚ್ಚಳಿಯದೆ ಉಳಿದ್ರೆ ನೋಡಿ, ಈ ಕೆಲಸದಲ್ಲಿ ಕಾಂಗ್ರೆಸ್, BJP, ದಳ ಎಲ್ಲರೂ ಒಟ್ಟು ಸೇರಿ ಹಳ್ಳ ಹಿಡಿಸಿದ್ರು ಹಿಡಿಸಲೂಬಹುದು ನಾಳೆ ಕೇಸನ್ನು. ಆದರೆ ಜನರ ಮನಸ್ಸಿನಲ್ಲಿ ಇಲ್ಲಿ ಇಂಥ ಅನ್ಯಾಯ ನಡೀತದೆ ನಾವು ಈಗಾಗಲೇ ಕಂಡುಕೊಂಡಿದ್ದೇವೆ. ನಾನು ಇತ್ತೀಚೆಗೆ ಧರ್ಮಸ್ಥಳಕ್ಕೆ 2 ಸಲ ಹೋಗಿದ್ದೆ, 2 ದಿವಸ ಹೋಗಿದ್ದೆ ಬೇರೆ ಖಾಸಗಿ ಕೆಲಸದಲ್ಲಿ. ಆವಾಗ ನನ್ನ ಗಮನಕ್ಕೆ ಬಂದದ್ದು ಏನು ಅಂತ ಹೇಳಿದರೆ, ಧರ್ಮಸ್ಥಳಕ್ಕೆ ಈಗ ಜನವೇ ಬರುವುದಿಲ್ಲ. ನೇತ್ರಾವತಿ ಈಚೆ ಬದಿಯ ಒಂದೆರಡು ಹೋಟೆಲ್ಗಳಿಗೆ ಹೋಗಿ ಇದು ಮಾಡಿ ಊಟ ಮಾಡ್ಲಿಕ್ಕೆ ಹೋದಾಗ ನಮ್ಮ ಟೀಮ್ನಲ್ಲಿ ಒಂದು 4 ಜನ ಇದ್ರು. ಏನು ರೂಮಿಗೆ, ನಿಮ್ಮ ರೂಮಿಗೆ ಎಷ್ಟು ಬಾಡಿಗೆ ಅಂತ ಹೇಳೋದು, ನಮ್ಮ ರೂಮಿಗೆ ನೀವು 4 ಜನ ಇದ್ದೀರಲ್ಲ, 4 ಜನರಿಗೆ ಒಂದು ಫ್ಯಾಮಿಲಿ ರೂಮ್ ಕೊಟ್ಟರೆ ಆಗ್ಬೋದಾ, ಎಷ್ಟು ಬಾಡಿಗೆ ಅಂತ ಹೇಳೋದು, ಬಾಡಿಗೆ ಫ್ಯಾಮಿಲಿ ರೂಮಿಗೆ ಆದರೆ 2000 ಅಂತ ಹೇಳಿದ್ರು. ನಮ್ಮ ಟೀಮ್ನಲ್ಲಿ ಇದ್ದವರು ಇಬ್ಬರು ಹಿಂದಿ ಮಾತಾಡ್ತಾ ಇದ್ರು, ಇಬ್ಬರು ನಾನು ಮತ್ತು ಇನ್ನೊಬ್ಬರು ಇಂಗ್ಲೀಷ್ ಮಾತಾಡ್ತಾ ಇದ್ದರು. ಕೊನೆಗೆ ನಾನು ತುಳುವಿನಲ್ಲಿ ಕೇಳಿದೆ, ಎಂಚೈತೆ ಜನಮತ ದಾಲ ಬರ್ಪು ಜಣ್ಣೆರೆ ನಿಕ್ಲೆ ಬೋಡ ರೂಮು ಎಂಕ್ಲು 500 ರೂಪಾಯಿ ಕೊರ್ಪ, ನಿಕ್ಲು 4 500 ರೂಪಾಯಿ ಕೊರ್ಲೆ ಯಾರು ಅನ್ನೋ ರೀತಿಯಲ್ಲಿ ನಮ್ಮ ಹತ್ರ ಹೇಳಿದ್ರು. ಹೌದಾನೆ ಬಾರ್ ಪೂಜಾರಿ ಏರ್ಲ ಜನಕ್ಕೆ ಬರ್ಪೂಜಾರಿ ಧರ್ಮಸ್ಥಳಕ್ಕೆ ಬತ್ತೇರ್ನ ಮಧ್ಯಾಹ್ನ ಗೊಜ್ಜಿ ಬರ್ಪೇರು ಪೋಪೇರು, ಸುಬ್ರಹ್ಮಣ್ಯಡ ಕುಂದಾಪುರ ನೆಟ್ಟು ಕೊಲ್ಲೂರುಡ ಉಡುಪಿಡ ಪೋದು ಹಾಲ್ಟ್ ಮಲ್ಪೇರು. ಮೂರು ಇತ್ತೆ ಜನನೇ ಇಜ್ಜಿ, ಪೂರಾ ಖಾಲಿ ಖಾಲಿಗೆ.
ಅಂದರೆ ಧರ್ಮಸ್ಥಳಕ್ಕೆ ಬಂದು
ಧರ್ಮಸ್ಥಳದಲ್ಲಿ ಬಂದು ಹಾಲ್ಟ್ ಮಾಡುವಂತ ಧೈರ್ಯವನ್ನು ತೋರಿಸಲಿಕ್ಕೆ ಯಾರ ಎದೆಯಲ್ಲಿಯೂ ಧೈರ್ಯವನ್ನು ಇಲ್ಲ, ಎಲ್ಲ ಮಂಜುನಾಥ ಸೂರ್ಯ ಮಾಡಿದ್ದಾನೆ. ಆ ಎದೆಗಾರಿಕೆ ಈಗ ಜನರಿಗೆ ಕರ್ನಾಟಕ ರಾಜ್ಯದಾದ್ಯಂತ ಹಿಂದೆ ಇದ್ದ ಧೈರ್ಯ ಇಲ್ಲ. ಬಸ್ಸುಗಳು ಖಾಲಿ ಖಾಲಿ.
ಇಷ್ಟು ಸಿದ್ದರಾಮಯ್ಯನವರು ಉಚಿತವಾಗಿ ಬಸ್ಸು ಪ್ರಯಾಣಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಧರ್ಮಸ್ಥಳಕ್ಕೆ ಬರುವವರು ಮಧ್ಯಾಹ್ನವೇ ಬಂದು ಹೋಗ್ತಾರೆ, ಸಂಜೆ ಯಾರಿಲ್ಲ. ಈ ಪರಿಸ್ಥಿತಿ ಇದೆ ಅನ್ನುವಂಥದ್ದು ಊರಿನವರೇ ಹೇಳ್ತಾರೆ.
ಅಂದರೆ ಇದು ಖುಷಿ ವಿಚಾರ ಅಲ್ಲ, ಒಂದು ಬೇಸರದ ವಿಚಾರ. ಅಂದರೆ ಅಷ್ಟೊಂದು ಭಯ ಜನರಿಗೆ.
ಅಲ್ಲ,
ಅದನ್ನು ತನಿಖೆ ಮಾಡಿ ಆದಷ್ಟು ಬೇಗ ಮುಗಿಸ್ಬೇಕು.
ಜನರಿಗೆ ತನಿಖೆ ಸರಿಯಾದರೆ ಮಾತ್ರ ಇದೆಲ್ಲ ನಿಲ್ಲಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಗೊತ್ತಿದೆ. ಈ ತನಿಖೆ ಇನ್ನೂ ಕೂಡ ತಕ ಪಕ ತಕ ಪಕ ಒಂದೋ ಆಗ್ತದೋ ಇಲ್ವೋ ಆಗ್ತದೋ ಇಲ್ವೋ ಅನ್ನೋ ರೀತಿಯಲ್ಲಿ ಇಂಥ ಸಂಶಯ ಯಾವುದಕ್ಕೂ ಅವಕಾಶ ಇಲ್ಲದ ರೀತಿಯ ನೇರ. ಈಗ Sameer ನ್ನು ಕರೆದು ತನಿಖೆ ಮಾಡಿದರು, ಇವರನ್ನ maheshshettythimarody ಅವರ ಮೇಲೆ ಕೇಸೇ ಮಾಡಿ ಅರೆಸ್ಟ್ ಮಾಡಿದರು. ಆಮೇಲೆ ಇನ್ನು ಹಲವಾರು ಜನರನ್ನು ಕರೆಸಿದಾಗ ತನಿಖೆ ಈ ರೀತಿ ಮಾಡ್ತಾ ಇದ್ದಾರೆ. ಯಾಕೆ sowjanya ನ ತಾಯಿ ದೂರು ಕೊಟ್ಟವರನ್ನು ಕರೆಸಿ ತನಿಖೆ ಮಾಡೋದಿಲ್ಲ? ಯಾಕೆ padmalatha ನ ಅಕ್ಕ ದೂರು ಕೊಟ್ಟವರನ್ನು ಕರೆಸಿ ತನಿಖೆ ಮಾಡೋದಿಲ್ಲ? ಯಾಕೆ Narayana ನ ಮಕ್ಕಳು ಕೊಟ್ಟ ದೂರನ್ನು ಅವರಿಗೆ ಸಂಬಂಧಪಟ್ಟವರನ್ನು ಕರೆಸಿ ತನಿಖೆ ಮಾಡೋದಿಲ್ಲ? ಅವರನ್ನೂ ಕರೆಸಿ ಸ್ಟೇಷನ್ಗೆ ತನಿಖೆ ಮಾಡುವಂಥ ಧೈರ್ಯವನ್ನು, ಎದೆಗಾರಿಕೆಯನ್ನು ಈ SIT ತೋರಿಸಿದಾಗ ಜನರಿಗೆ ಧೈರ್ಯ ಬರ್ತದೆ. ನಾನು ಅವರ ಮೇಲೆ ಶಿಕ್ಷೆ ಕೊಡಿ, ಅವರು ಅಪರಾಧಿ ಮತ್ತೊಂದು ಇನ್ನೊಂದು ಏನು ಹೇಳುವುದಲ್ಲ. ಅವರನ್ನೂ ಕರೆದು, ಅವರು ನಮ್ಮ ಈ ದೇಶದ ಪ್ರಜೆ, ನಮಿಗೂ ನಿಮಿಗೂ ಎಲ್ರಿಗೂ ಅವರಿಗೂ ಎಲ್ರಿಗೂ ಒಂದೇ ಓಟಿರೋದು.
ಸರ್
ಅವರನ್ನು ಕರೆಸಿ ತನಿಖೆ ಮಾಡುವ ಧೈರ್ಯವನ್ನು SIT ತೋರಿಸುವುದಿಲ್ಲ. ಯಾಕೆ
ಸರ್ ಕೆಲವರನ್ನು ಕರೆಸಿ ತನಿಖೆ ಮಾಡಿದ್ದಾರೆ, ಆದರೆ ಅದು ಮಾತ್ರ ಮಾಧ್ಯಮದಲ್ಲಿ ಬರುವುದಿಲ್ಲ.
ಹೇಳುವಂತಹ ಇದು ಮಾಧ್ಯಮಗಳು ಇದ್ದಾರೆ, ಅವರು ಹೇಳಿದ್ದನ್ನು ಈಗ ಜನರು ನಂಬುವುದಿಲ್ಲ.
ಹೌದೌದು, ಅದಕ್ಕೆ TRP down ಆಗಿದೆ ಅಲ್ಲಿ.
ಇರಲಿ. ಆದ್ರಿಂದ ಜನರಿಗೆ ನೋಡಿ, ಈ ಹೋರಾಟ ಅನ್ನುವಂಥದ್ದು ಹೊಸ ಹೊಸ ರೀತಿಯಲ್ಲಿ ಬರ್ತದೆ. ಇದರಲ್ಲಿಯೂ ತನಿಖೆಯಾಗಿ ಸತ್ಯಾಂಶ ಹೊರಬಾರದೇ ಇದ್ದರೆ, ಹೊರಬರುವುದನ್ನು ಬಲಾತ್ಕಾರವಾಗಿ ಮುಚ್ಚಿ ಹಾಕುವುದಕ್ಕೆ ಎಲ್ಲ ಪ್ರಯತ್ನಗಳು ನಡೆದರೆ ಹೋರಾಟ ನಿಲ್ಲುವುದಿಲ್ಲ. ಎಲ್ಲಿಯವರೆಗೆ ಇಂಥ ಇದು ಸಮಾಜದಲ್ಲಿ ನಿಲ್ಲುವುದಿಲ್ಲೋ ಅಲ್ಲಿವರೆಗೆ ಈ ಹೋರಾಟ ನಿಲ್ಲುವುದಿಲ್ಲ, ಅದು ಖಂಡಿತ. ಹೋರಾಟ ನಿರಂತರ. ಅದು ಒಬ್ಬರ ವಿರುದ್ಧ ಅಂತಲ್ಲ, ಅದು ಇನ್ನೊಂದು ಕಡೆಯಲ್ಲಿ ಇನ್ನೊಂದು ರೂಪದಲ್ಲಿ ಬರ್ಬೋದು, ಮತ್ತೊಂದು ಕಡೆ ಮತ್ತೊಂದು ರೂಪದಲ್ಲಿ ಬರ್ಬೋದು. ಅದಕ್ಕೆ ನಾನು ಅಸಾರಾಂ ಬಾಪುವನ್ನು ಯಾವ ರೀತಿ ಹಿಡಿದು ಹಾಕಿದ್ರು, ಈಗ ಯಾವ ರೀತಿ ಜೈಲಿನಲ್ಲಿದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳಿದ್ದು. ಧರ್ಮದ ಕೇಂದ್ರದಲ್ಲಿ ಬೇಡ, ಇನ್ನೊಬ್ರು ಯಾರೋ ಸ್ವಾಮಿಗಳು ಇದರಲ್ಲಿ ದಾವಣಗೆರೆಯ ಚಿತ್ರದುರ್ಗ ಎಲ್ಲಿ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಒಳಗೆ ಬಿದ್ರಲ್ವ, ಒಂದಷ್ಟು ದಿನ ಜೈಲಿನಲ್ಲಿ ಇದ್ದು ಈಗ ಜಾಮೀನಲ್ಲಿ ಹೊರಗೆ ಬಂದು ಪೋಸ್ಕೋ ಕಾಯ್ದೆಗೆ ಜಾಮೀನು ಕೊಡ್ಲಿಕ್ಕಿಲ್ಲ. ಆದರೆ ಇದು ಯಡಿಯೂರಪ್ಪ ಸ್ವಾಮಿ ಎಲ್ಲ ಮಾಡಿದರೆ ಅವರಿಗೆ ಜಾಮೀನು. ಹಾಗಿರುವಾಗ ಇಂಥ ನ್ಯಾಯದ ವ್ಯವಸ್ಥೆಯ ಒಳಗಿನ ಷಡ್ಯಂತ್ರಗಳು ಇರುವಾಗ ಸರಿಯಾದ ರೀತಿಯಲ್ಲಿ ನಡೆಯುತ್ತೆ ಅನ್ನೋ ವಿಶ್ವಾಸ ಜನರಿಗೆ ಬರುವ ರೀತಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳು ಎಲ್ಲವೂ ನಡ್ಕೊಂಡ್ರೆ ಮಾತ್ರ ಜನರಿಗೆ ವಿಶ್ವಾಸ ಬರುತ್ತೆ.
ಸರ್, ಈಗ ದೇಶದಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣಗಳು ದಿನ ದಿನ ಜಾಸ್ತಿನೇ ಆಗ್ತಾ ಇದೆ.
ಅದಕ್ಕೆ ಒಂದು ಸರಿಯಾದ ಕಾನೂನು ವ್ಯವಸ್ಥೆ ಇಲ್ವಾ, ಇಲ್ಲ ರಾಜಕಾರಣಿಗಳು ಸರಿ ಇಲ್ವಾ, ಇಲ್ಲ ಜನಗಳು ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ವಾ, ಕಾನೂನುಗಳು ಏನೋ ಬದಲಾಗಬೇಕಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾನೂನು ಕಡಿಮೆ ಇರ್ಬೋದು, ವ್ಯವಸ್ಥೆಯ ಸಾಮರ್ಥ್ಯ ಕಡಿಮೆ ಇರ್ಬೋದು, ಆದರೆ ಈ ಅಸ್ತವ್ಯಸ್ತಗಳೆಲ್ಲ ಅನ್ಯಾಯ ಅಕ್ರಮಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುವುದು ಕಾನೂನನ್ನು ಜಾರಿ ಮಾಡಿಸುವ ಅಧಿಕಾರದಲ್ಲಿ ಇರುವವರು ಅಂದರೆ ಶಾಸಕಾಂಗ, ಕಾನೂನನ್ನು ಜಾರಿ ಮಾಡುವಂಥ ಸ್ಥಾನದಲ್ಲಿ ಇರುವಂಥ ತನಿಖಾಧಿಕಾರಿಗಳು ಕಾರ್ಯಾಂಗ, ಇವರು ಎರಡು ಸರಿ ಇದ್ದರೆ ಇದ್ದ ಕಾನೂನುಗಳು ಅಪರಾಧಗಳನ್ನು ನಿಯಂತ್ರಿಸುವುದಕ್ಕೆ ಸಾಕು. ಆದರೆ ಇವರು ಅಪರಾಧಿಗಳೇ ತನಿಖಾ ಅಧಿಕಾರದಲ್ಲಿದ್ದುಕೊಂಡು ಅಪರಾಧ ಕೃತ್ಯಗಳ ಬಗ್ಗೆ ಚಂದ ನೋಡುವವರೇ ತನಿಖಾಧಿಕಾರಿಗಳ ಸ್ಥಾನದಲ್ಲಿದ್ದರೆ, ಕಾರ್ಯಾಂಗದಲ್ಲಿದ್ದರೆ, ಅದರಿಂದಾಗಿ ಇವತ್ತು ದೇಶದಲ್ಲಿ ಅರಾಜಕತೆ ಹೆಚ್ಚಾಗಿದೆ, ಅನ್ಯಾಯ ಅಕ್ರಮಗಳು ಹೆಚ್ಚಾಗಿದೆ. ಹೀಗೆ ಹೆಚ್ಚಾದರೆ ಜನರಿಗೆ ನಿಧಾನವಾಗಿ ಆಡಳಿತದ ಮೇಲೆ ಇರುವಂಥ ವಿಶ್ವಾಸ ಕಳ್ಕೊಳ್ಳುವ ಪರಿಸ್ಥಿತಿ ಬರ್ತದೆ ಅಷ್ಟೇ. ಬ್ರಿಟಿಷರು ಇರುವಾಗ ಅವರಿಗೆ ಬೇಕಾದ ಹಾಗೆ ಆಡಳಿತ ನಡೆಸಿದ್ರಿಂದಲ್ವ ಜನ ದಂಗೆ ಎದ್ದದ್ದು ಸ್ವಾತಂತ್ರ್ಯಕ್ಕೆ. ಬ್ರಿಟಿಷರ ಆಡಳಿತ ಬರುವಾಗ ಅವರು ವ್ಯಾಪಾರಕ್ಕೆ ಬಂದವರು ಅಂತ ಯಾರು ಮಾತಾಡದೆ ಗೊತ್ತಿದ್ರು. ಎಲ್ಲ ರಾಜರುಗಳು ಬಂದು ಬ್ರಿಟಿಷರು ಅಂತೂ ಕೂಡಿ ಸೈನ್ಯವನ್ನು ಇಟ್ಕೊಂಡು ಅವರಿಗೆ ಒಂದು ವ್ಯಾಪಾರ ಮಾಡಲಿಕ್ಕೆ ಜಾಗ ಕೊಟ್ಟು ಎಲ್ಲ ಇದು ಮಾಡಿದರು. ಆದರೆ ಅವರ ತಕ್ಕಡಿ ಬಿಟ್ಟು ಗನ್ ಹಿಡ್ಕೊಂಡು ಬಂದರು ಮರುದಿವಸ. ಅದೇ ರೀತಿ ಇವರು ಜನರ ಹತ್ರ ಓಟು ಕೊಡಿ ಭಿಕ್ಷೆ ಅಂತ ಕೇಳಿಕೊಂಡು ಹೋಗಿ ಆ ಭಿಕ್ಷೆಯನ್ನು ಹಿಡ್ಕೊಂಡು ಹೋಗಿ ಈಗ ಗನ್ ಹಿಡ್ಕೊಂಡು ಬರ್ತಾರೆ. ಅಧಿಕಾರದಲ್ಲಿರುವವರು, ಕಾರ್ಯಾಂಗದಲ್ಲಿರುವವರು ಅವರ ಚಾಕರಿಯವರಾಗಿ ವರ್ತಿಸ್ತಾರೆ. ಆವಾಗ ಜನರಿಗೆ ಇದರ ಮೇಲೆ ವಿಶ್ವಾಸ ಕಳೆದು ಹೋಗುತ್ತೆ.
ಜನರು ಕೂಡ ಪ್ರಶ್ನೆ ಮಾಡಬೇಕು ಅಂತ ನೀವು ಕೇಳ್ತೀರಿ.
ಜನ ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ತಿಳ್ಕೊಂಡ್ರೆ ಮಾತ್ರ, ಸೈನ್ಸ್ ಏನು ಹೇಳುತ್ತೆ, ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ತಿಳ್ಕೊಳ್ಬೇಕು ಅಂತ. ಆ ರೀತಿ ಆದರೆ ಮಾತ್ರ ಈ ಬೆಳವಣಿಗೆಗಳು ಪ್ರಜಾಪ್ರಭುತ್ವಕ್ಕೆ ಬೆಲೆ ಇರೋದು, ಇಲ್ಲದಿದ್ದರೆ ಬೆಲೆ ಇಲ್ಲ.